ದಾವಣಗೆರೆಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರ್ತಕ್ಕಂಥ ಒಂದು ಗೋಮಾಳ, ಹಿಂದಿನ ಗೋಮಾಳ ಆಗಿರ್ತಕ್ಕಂಥದ್ದು ಈಗಿನ ಮಹಾನಗರ ಪಾಲಿಕೆಯ ಒಂದು ಪಾರ್ಕ್ ಅಂತ ಹೇಳಿ ಕನ್ಸಿಡರ್ ಮಾಡಿದ್ದಾರೆ. ಅವಾಗ ಗೋಮಾಳ ಅಂತೇಳಿ ಸುಮಾರು ಎಂಟರಿಂದ ಹತ್ತು ವರ್ಷಗಳ ಕಾಲ ಈ ಒಂದು ಸ್ಥಳದಲ್ಲಿ ಬಡವರು, ನಿರಾಶ್ರಿತರು ಸಣ್ಣ ಸಣ್ಣ ಗುಡಿಸೆಗಳನ್ನು ಕಟ್ಟಿಕೊಂಡು ಎಂಟತ್ತು ವರ್ಷಗಳಾದ ಮೇಲೆ ಇಟ್ಟಿಗೆಗಳಿಂದ ಸುಮಾರು ಎರಡು ಮೂರು ಲಕ್ಷ ರೂಪಾಯಿ ತನಕ ಖರ್ಚು ಮಾಡಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದರು. ಈ ಸ್ಥಳದಲ್ಲಿ ಇವತ್ತು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಬಂದ್ಬಿಟ್ಟು ಅವರಿಗೆ ಹೈಕೋರ್ಟ್ ಆದೇಶ ಆಗಿದೆ, ಹೈಕೋರ್ಟ್ ಆದೇಶದ ಮೇರೆಗೆ ನೀವು ತೆರವನ್ನುಗೊಳಿಸಬೇಕು ಅಂತೇಳಿ ಹೇಳಿರ್ತಾರೆ. ಅವರು ಕಾಲಾವಕಾಶವನ್ನು ಸಹ ಕೇಳಿರ್ತಾರೆ. ಆದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎಲ್ಲ ಪೊಲೀಸ್ ಪ್ರೊಟೆಕ್ಷನ್ ಅನ್ನು ತೆಗೆದುಕೊಂಡು ಬಂದು ಸುಮಾರು ಮೂವತ್ತಾರು ಮೂವತ್ತೆಂಟು ಮನೆಗಳಿರ್ತಕ್ಕಂಥ ಮನೆಗಳನ್ನು ಒಡೆದು ಅವ್ರನ್ನ ಬೀದಿಗೆ ತಂದಂತ ಒಂದು ವ್ಯವಸ್ಥೆ ನೋಡಿ. ಈ ರಾಜ್ಯ ಸರ್ಕಾರ, ಈ ರಾಜ್ಯದಲ್ಲಿ ಏನಾಗ್ತಿದೆ, ಮೂಲಭೂತ ಹಕ್ಕುಗಳು ಪ್ರತಿಯೊಬ್ಬರಿಗೂ ದೊರೆಯಬೇಕು ಎಂಬ ಒಂದು ಏನು ಸಂವಿಧಾನದ ಆಶಯ ಇದೆ, ಅದನ್ನ ವೈಲೇಷನ್ ಮಾಡ್ತಕ್ಕಂಥದ್ದು ಆಗಿದೆ. ನೋಡಿ, ಪಾಪ ಈಗ ಬಡವರು ನಿರಾಶ್ರಿತ ಆಶ್ರಮಕ್ಕೆ ಕರ್ಕೊಂಡು ಹೊಂಟಿದ್ದಾರೆ. ಅವರಿಗೆ ಜಿಲ್ಲಾಡಳಿತ ನಿರಾಶ್ರಿತರ ಆಶ್ರಮಕ್ಕೆ ಕಳಿಸಿದೆ. ಬಟ್ ಆದರೆ ಅವರ ಮಕ್ಕಳು ಶಾಲೆಗೆ ಹೋಗ್ತಕ್ಕಂಥವ್ರು ಹಾಗೂ ದಿನ ಬೆಳಗಾದ್ರೆ ಮನೆ ಕೆಲಸಗಳನ್ನು ಮಾಡ್ತಕ್ಕಂಥ, ಮುಸುರೆ ತೊಳಿತಕ್ಕಂಥ, ಹಮಾಲಿ ಮಾಡ್ತಕ್ಕಂಥ, ಅವತ್ತಿನ ದಿನ ಅವತ್ತಿಗೆ ದುಡಿದು ಅವತ್ತೇ ತಿನ್ನತಕ್ಕಂಥ ಜನಗಳಿದ್ದಾರೆ. ಅವರಿಗೆ ಅವರ ಗತಿ ಏನು? ಈಗ ಸುಮಾರು ಎಲ್ಲೋ ಒಂದು ಜಾಗವನ್ನು ಅಲರ್ಟ್ ಮಾಡಿ ಮುಂಚಿತವಾಗಿ ಜಿಲ್ಲಾಡಳಿತ ಅವರಿಗೆ ಅಲರ್ಟ್ ಮಾಡಿ, ನಿಮ್ಮ ನಿಮ್ಮ ಈ ಜಾಗಗಳಲ್ಲಿ ನೀವು ಮನೆಗಳನ್ನ ನಿರ್ಮಾಣ ಮಾಡಿಕೊಡ್ರಿ ಅಥವಾ ನಾವೇ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳಿ ಅವರಿಗೆ ಫಸ್ಟ್ ಅವರಿಗೆ ಅಲಾಟ್ಮೆಂಟ್ ಮಾಡಿಕೊಟ್ಟು ಈ ಸ್ಥಳಾಂತರ ಮಾಡಬೇಕಾಗಿತ್ತು. ಆದರೆ ದಾವಣಗೆರೆಯಲ್ಲಿ ರಾಜಕೀಯ ವ್ಯವಸ್ಥೆ ಯಾವ ತರ ಇದೆ ಹಾಗೂ ಜಿಲ್ಲಾಡಳಿತ ವ್ಯವಸ್ಥೆ ಯಾವ ತರ ಇದೆ ಅಂದ್ರೆ ಜನಗಳು ನೆಮ್ಮದಿಯಿಂದ ಬದುಕಲಿಕ್ಕೆ ಇಲ್ಲಿ ಅವಕಾಶನೇ ಇಲ್ಲ ಅನ್ನೋ ರೀತಿಯಲ್ಲಿ ಕಾಣ್ತಿದೆ. ನೋಡಿ, ಹೌದು, ಇದು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವುಗೊಳಿಸಿದ್ದು ಒಪ್ಕೊಳ್ಳೋಣ. ಬಟ್ ಆದ್ರೆ ಇವರಿಗೆ ಮಾನವೀಯತೆ, ಅಂತಃಕರಣ ಇರ್ತಕ್ಕಂಥದ್ದು ಇವರ ಒಂದು ಪದವಿ ಪದವಿ, ಇವರ ಒಂದು ಹುದ್ದೆ ಹುದ್ದೆಯೇ. ಇಂಥ ಸ್ಥಳಗಳಿರ್ತಕ್ಕಂಥ ಜನಗಳನ್ನ ನಿರಾಶ್ರಿತರಿಗೆ ಮನೆಗಳನ್ನು ಕೊಟ್ಟು ಅವರಿಗೆ ಸ್ಥಳಾಂತರ ಮಾಡಬೇಕಾಗಿತ್ತು. ಅವರು ಈಗ ಇಲ್ಲೇ ದಾವಣಗೆರೆಯ ಮಾನ್ಯ ನ್ಯಾಯಾಲಯದಲ್ಲಿ ಕೂಡ ಎಜುಕೇಶನ್ ಹಾಕೊಂಡಿದ್ರು ಸಹ ಎಜುಕೇಶನ್ ನಂಬರ್ ಅರವತ್ತೆಂಟು ಬರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾನ್ಯ ನ್ಯಾಯಾಲಯ ಅವರಿಗೆ ಹದಿನೈದನೇ ತಾರೀಕು ತನಕ ಗಡುವು ಕೊಟ್ಟಿತ್ತು. ಹದಿನೈದನೇ ತಾರೀಕುವರೆಗೆ ನೀವು ಅಲರ್ಟ್ ಮಾಡಿ ಸ್ಥಳವನ್ನು ಬೇರೆ ಕಡೆಗೆ ಅವರಿಗೆ ಸ್ಥಳಾಂತರ ಮಾಡಿಕೊಡ್ರಿ ಅಂತ ಮಾನ್ಯ ನ್ಯಾಯಾಲಯ ಹೇಳಿದ್ರು ಸಹ ಈ ನ್ಯಾಯಾಲಯದ ಆದೇಶವನ್ನ ಇವರು ಉಲ್ಲಂಘನೆ ಮಾಡಿ, ಆದ್ರೂ ಕೂಡ ಇದು ಹೈಕೋರ್ಟ್ ಆದೇಶದ ಮೇರೆಗೆ ತೆರವು ಮಾಡ್ಕೊಳ್ಳಿ ಪರವಾಗಿಲ್ಲ, ಬಟ್ ಆದರೆ ಅವರಿಗೆ ನಿಮ್ಗೆ ಒಂದು ಸ್ಥಳವನ್ನು ನಿಗದಿ ಮಾಡಿಕೊಡ್ಬೇಕಾದಂಥದ್ದು ಇವರ ಒಂದು ಮೂಲಭೂತ ಹಕ್ಕನ್ನು ವೈಲೇಷನ್ ಮಾಡಿರ್ತಕ್ಕಂಥದ್ದು ನಿರಾಶ್ರಿತರಿಗೆ. ಹಾಗಾಗಿ ಮಾನ್ಯ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು ಈ ಒಂದು ಸ್ಥಳವನ್ನ ಏನಿದೆ ಅವರಿಗೆ ನಿರಾಶ್ರಿತರಿಗೆ ಈಗ ಸ್ಥಳವನ್ನು ಅವರಿಗೆ ನಿಗದಿ ಮಾಡಿ ಇಂಥ ಒಂದು ಸ್ಥಳದಲ್ಲಿ ನಿಮಗೆ ಜಾಗವನ್ನು ಕೊಡ್ತಕ್ಕಂಥ, ಮನೆಗಳನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಆದಷ್ಟು ಬೇಗ. ಯಾಕಪ್ಪ ಅಂತಂದ್ರೆ ಇದು ರಾಜ್ಯ ಇದು ಈ ರಾಜ್ಯದಲ್ಲಿ ಅತಿ ಕಟ್ಟಕಡೆಯ ವ್ಯಕ್ತಿಗಳಿಗೆ ಯಾವುದೇ ರೀತಿಯ ಆಶ್ರಯ ಇಲ್ಲ. ಮತ್ತೆ ಈ ಸಂವಿಧಾನದ ಅಡಿಯಲ್ಲಿ ಇವರಿಗೆ ಮೂಲಭೂತ ಹಕ್ಕುಗಳು ದೊರೆಯಲಿದ ಮೇಲೆ ಮತ್ತೆ ಹೆಂಗ್ ಬದುಕಬೇಕು? ಇವರ ಓಟುಗಳನ್ನು ಮಾತ್ರ ಬೇಕು, ಇವರು ಸಮಾಜದಲ್ಲಿ ಇವರ ತೆರಿಗೆ ಬೇಕು, ಇವರಿಂದ ತೆರಿಗೆ ಬರ್ತಕ್ಕಂಥ ಸಮಾಜದ ಕರ್ನಾಟಕ ರಾಜ್ಯದ ಅಥವಾ ದೇಶದ ಒಂದು ಬೊಕ್ಕಸಕ್ಕೆ ತೆರಿಗೆ ಮಾತ್ರ ಬೇಕು. ಆದ್ರೆ ಜನಗಳಿಗೆ ನೆಮ್ಮದಿ ಬದುಕಲಿಕ್ಕೆ ಸೂರು ಬೇಡ ಅಂದ್ರೆ ಎಂಥದ್ದು ವ್ಯವಸ್ಥೆ ಸ್ವಾಮಿ? ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ ಹಾಗೂ ತಾಲೂಕು ದಂಡಾಧಿಕಾರಿಗಳೇ, ಇದನ್ನ ಬಹಳ ಶೀಘ್ರವಾಗಿ ಇವರಿಗೆ ಆದಷ್ಟು ಬೇಗ ಮನೆಗಳನ್ನ ನಿರ್ಮಾಣ ಮಾಡತಕ್ಕಂಥ ಕೆಲಸ ಮಾಡಿ. ಯಾಕಪ್ಪ ಅಂತಂದ್ರೆ ಇದನ್ನ ಈ ದೇಶದ ಸಂವಿಧಾನವನ್ನು ನೀವು ಉಲ್ಲಂಘನೆ ಮಾಡಿದಂಗೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗನೆ ನೋಡಿ, ಪಾಪ ಇಲ್ಲೆಲ್ಲ ಬಡವರು ಕಷ್ಟಪಟ್ಟು ಸಂಘಗಳಲ್ಲಿ ಮತ್ತೆ ಸಾಲ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ತಗೊಂಡು ತಗೊಂಡು ಕಟ್ಟಿರ್ತಕ್ಕಂಥ ಮನೆಗಳನ್ನ ಬಿಡಿಸಿದಿರಿ ಅಂತಂದ್ರೆ, ಮತ್ತೆ ಅವರಿಗೆ ಮನೆ ಅಟ್ಲೀಸ್ಟ್ ನೀವು ಮನೆ ಕಟ್ಕೊಳ್ಳಿರಿ ಚಿಂತೆ ಇಲ್ಲ, ಒಂದು ಜಾಗ ಇಂಥ ಒಂದು ನಿರ್ದಿಷ್ಟವಾದಂತ ಸ್ಥಳವನ್ನು ನಿಗದಿ ಮಾಡಿ ಒಂದು ಜಾಗವನ್ನಾದ್ರೂ ಕೊಡ್ಬೇಕಾಗಿತ್ತಲ್ಲ. ನೀವು ಬರೇ ನೀವು ಆದೇಶ ನ್ಯಾಯಾಲಯದ ಆದೇಶಕ್ಕೆ ಮಾತ್ರ ಹೋಗ್ತೀರಂತಂದ್ರೆ ನೀವು ಮೂಲಭೂತ ಹಕ್ಕುಗಳನ್ನ ಸರ್ ಜನಸಾಮಾನ್ಯರಿಗೆ ಕೊಡ್ಬೇಕಲ್ಲ. ನ್ಯಾಯ ನ್ಯಾಯಾಲಯದ ಆದೇಶ ಕರೆಕ್ಟ್ ಇದೆ, ನೀವು ನ್ಯಾಯಾಲಯದ ಆದೇಶ ಪಾಲನೆ ಮಾಡೋದು ಪ್ರತಿಯೊಬ್ಬರ ಭಾರತೀಯನ ಹಕ್ಕು, ಅದು ಒಪ್ಕೊಳ್ಳೋಣ. ಬಟ್ ಆದ್ರೆ ನಿಮ್ಮ ಜಿಲ್ಲಾಡಳಿತ ಸರ್ಕಾರ ಏನ್ ಮಾಡ್ತಾ ಇದೆ, ಇದಕ್ಕೆ ಕೊಡ್ಬೇಕಲ್ವಾ? ನೀವು ಮನೆಗಳನ್ನ ಬೇರೆ ಕಡೆ ಅಲಾಟ್ಮೆಂಟ್ ಮಾಡಿ ಕೊಡಬೇಕಾದಂಥದ್ದು ತಮ್ಮ ಎಲ್ಲ ರಾಜ್ಯ ಕರ್ತವ್ಯ ಆಗಿತ್ತು. ಆದ್ರೆ ಇವತ್ತು ದಾವಣಗೆರೆಯಲ್ಲಿ ಸುಮಾರು ಮೂವತ್ತೆಂಟು ನಲವತ್ತು ಮನೆಗಳಿಗೆ ನಿರಾಶ್ರಿತಿಗೆ ನೀವು ಮಾಡಿರ್ತಕ್ಕಂಥ ಅನ್ಯಾಯ ಇದು. ಅವರ ಗೋಳಾದ್ರೂ ಸ್ವಾಮಿ ನಿಮಗೆ ಒಂದು ಸ್ವಲ್ಪನಾದ್ರೂ ಗೊತ್ತಾಗ್ತಾ ಇಲ್ವಾ? ಇದು ತಿಳ್ಕೊಳ್ಳಿ ಜಿಲ್ಲಾಧಿಕಾರಿಗಳಿಗೂ ಮಾನ್ಯ ದಂಡಾಧಿಕಾರಿಗಳೇ. ನೀವು ಇದ್ರ ಮಾಡಿ ದಯಮಾಡಿ ತಾಲೂಕು ದಂಡಾಧಿಕಾರಿಗಳು ಇದರಲ್ಲಿ ಬಹಳ ಮಹತ್ವದಂತ ಪಾತ್ರ ವಹಿಸಿದಿರಿ. ಅದೇ ರೀತಿಯಲ್ಲಿ ನೀವೇನು ತೆರವನ್ನು ಎಷ್ಟು ಬೇಗ ಮಾಡಿಸಿರೋ ಅಷ್ಟು ಬೇಗ ಅವರಿಗೆ ಜಾಗವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ, ನಾನು ಒಬ್ಬ ಸಮಾಜದಲ್ಲಿ ಸಾಮಾಜಿಕ ಕಾರ್ಯಕರ್ತನಾಗಿ ಹಾಗೂ ವಕೀಲನಾಗಿ ತಮಗೆ ಒಂದು ಬೇಡಿಕೆ ಅಂತಿರೋ ದಯಮಾಡಿ ನೀವು ಒಂದು ಪ್ರಾರ್ಥನೆ ಅನ್ಕೊಂತೀರಾ, ಅವರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಾಪ ಅವ್ರು ಬೆಳಗಿಂದ ಇಲ್ಲೇ ಇದಾರ ನಮ್ಗೋಸ್ಕರ.
ಅಣ್ಣ, ಯಾವ ಚಾನಲ್?
ಬೆಳಗಿಂದ.